6ರಿಂದ 18 ವರ್ಷದ ಎಲ್ಲ ಮಕ್ಕಳು ಶಾಲೆಯಲ್ಲಿ ದಾಖಲಾಗಲೇಬೇಕು. ದಾಖಲಾದಂತಹ ಎಲ್ಲ ಮಕ್ಕಳು ಹಾಜರಾಗಬೇಕು. ಹಾಜರಾದ ಎಲ್ಲ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ಸಿಗಬೇಕು ಎಂಬುದೇ ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನದ ಗುರಿಯಾಗಿದೆ ಅಂತ ಕ್ಷೇತ್ರ ಶಿಕ್ಷಣಾಧಿಕಾರಿ ವಿ ಉಮಾದೇವಿ ಹೇಳಿದ್ರು. ಚಿಂತಾಮಣಿ ತಾಲೂಕಿನ ಮುನುಗನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶನಿವಾರ ಹಮ್ಮಿಕೊಂಡಿದ್ದಂತಹ ಕಾರ್ಯಕ್ರಮದಲ್ಲಿ ಶಾಲೆಗೆ ಆಕರ್ಷಕವಾಗಿ ಬಣ್ಣ ಬಳಿದುಕೊಟ್ಟ ಸರ್ಕಾರಿ ಕನ್ನಡ ಶಾಲೆ ಉಳಿಸಿ ಅಭಿಯಾನದ ರೂವಾರಿ ಅಕ್ಕ ಅನು ಹಾಗೂ ತಂಡದ ಸದಸ್ಯರನ್ನ ಸನ್ಮಾನಿಸಿ ಮಾತನಾಡಿದ್ರು.
4-5 ತಿಂಗಳಿಂದ ಒಡನಾಟ ಇದೆ. ಅವರ ಸೇವೆಯನ್ನ, ಅವರ ಸಂಪೂರ್ಣವಾಗಿರ್ತಕ್ಕಂಥ ಕಾರ್ಯವೈಖರಿಯನ್ನ ನಾನು ಹತ್ತಿರದಿಂದ ಗಮನಿಸಿದ್ದೇನೆ. ನಾವೆಲ್ಲ ಸರ್ಕಾರಿ ನೌಕರರು ಬಹುಶಃ ಗಂಟೆ ಹೊಡೆದ ತಕ್ಷಣ ಯಾವಾಗ ಯಾವಾಗ ಗಂಟೆ ಹೊಡಿತೀವೋ, ಗೇಟಿಂದ ಯಾವಾಗ ಹೊರಗೆ ಬೀಳ್ತೀವೋ ಅಂತ ಎದುರು ನೋಡ್ತಿರ್ತೀವಿ ನಾವು. ಇವ್ರ ಸೇವೆಯನ್ನ ನಾನು 11 ಗಂಟೆವರೆಗೂ ನಮ್ಮ ಶಾಲೆಯಲ್ಲಿ ಇರ್ತಿದ್ದೆ. 11 ಗಂಟೆ 9 ಗಂಟೆಯಿಂದ 11 ಗಂಟೆವರೆಗೂ ಊಟ ಮಾಡೋರು ಇವರು, ಅಲ್ಲಿವರೆಗೂ ಕೆಲಸ ಮಾಡೋರು ಇವರು. ಇವ್ರು ಯಾವುದೇ ಸರ್ಕಾರದಿಂದ ಅಥವಾ ಯಾವುದೇ ಇವುಗಳಿಂದ ಏನು ಆದಾಯ ಇಲ್ಲದೇನೆ ಕೆಲಸ ಮಾಡ್ತಕ್ಕಂಥದ್ದು ಇವರು. ಹಾಗೆ ನಾನು ಕೆಲಸ ಮಾಡ್ತಕ್ಕಂಥ ಒಂದು ಶಾಲೆಯಲ್ಲಿ ಈ ತಂಡವನ್ನು ಕರೆಸಿ ನಮ್ಮ ಶಾಲೆಯನ್ನು ಮಾಡಿಸಿದ್ದೆ. ಆವಾಗ ನನಗೆ ನಾನು ಓದಿದ ಶಾಲೆಯನ್ನ ಯಾಕೆ ಮಾಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಒಂದು ಆಲೋಚನೆ ನನಗೆ ಬಂತು. ಶಾಲಾ ಅವಧಿಯಲ್ಲಿ ನನಗೆ ಆಗ್ಲಿಲ್ಲ, ಹಾಲಿಡೇಸಲ್ಲಿ ಮೋಸ್ಟ್ಲಿ ಸಮ್ಮರ್ ಹಾಲಿಡೇಸಲ್ಲಿ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ಕೊಂಡೆ. ಅದಕ್ಕಾಗಿ ಸಾಕಷ್ಟು ಜನ ನಮ್ಮ ಊರಿನ ಗಣ್ಯಮಾನ್ಯರನ್ನ ನಾನು ಭೇಟಿಯಾದೆ. ಈ ತರ ಹೆಲ್ಪನ್ನು ಕೇಳಿ, ಸಹಾಯನ ಕೇಳಿದೆ. ನಮ್ಮ ಶಾಲೆಯನ್ನ ಚೆನ್ನಾಗಿ ಚೆನ್ನಾಗಿ ಕಾಣುತ್ತೆ, ಇಡೀ ರಾಜ್ಯದಲ್ಲಿನೇ ನಮ್ಮ ಶಾಲೆಯನ್ನ ಗಮನಿಸ್ತಾರೆ, ನೋಡ್ತಾರೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಮೋಹನ್ ಆಗ್ಬೋದು, ಮುನಿಂಟಣ್ಣ ಆಗ್ಬೋದು, ಮತ್ತೆ ಶಿವಾರೆಡ್ಡಿ ಆಗ್ಬೋದು, ಮತ್ತೆ ನಾಗಣ್ಣ ಅವರು ವಿಶೇಷವಾಗಿ ಇವರು ಅಮೆರಿಕಾದಲ್ಲಿರೋದು ಇವ್ರ ಮಗ. ಅವ್ರು ಒಂದು ಮಾತು ಕೇಳಿದ್, ಬೆಳಿಗ್ಗೆ ಕೇಳಿದ್ದು, ಮಧ್ಯಾಹ್ನ ಸಾಯಂಕಾಲ ಅಷ್ಟೊತ್ತಿಗೆ 50,000 ದುಡ್ಡು ಹಾಕಿದ್ದಾರೆ ನನ್ನ ಅಕೌಂಟಿಗೆ. ಬಹುಶಃ ಚಪ್ಪಾಳೆ ತಟ್ಟೋದ್ರ ಮೂಲಕ ಪ್ರೋತ್ಸಾಹ ನೀಡಬೇಕು. ಅವರೊಂದೇ ಅಲ್ಲ, ಎಲ್ಲರೂ ಮುನಿಯಂಕಟಣ್ಣ ಹಿಡಿದು ಎಲ್ಲರೂ ಕೂಡ ಸಾಕಷ್ಟು ಜನ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇವತ್ತು ಈ ಶಾಲೆ ಅಂದಚಂದವಾಗಿ ಕಾಣಿಸ್ತಾ ಇದೆ ಅಂದ್ರೆ ಕಾರಣ ನಾನಲ್ಲ, ಬಹುಶಃ ಸರ್ ನನ್ನ ಬಗ್ಗೆ ಹೇಳ್ತಾ ಇದ್ರು. ನಂದೇನಿಲ್ಲ ಶ್ರಮ, ಆ ಶ್ರಮ ಅವ್ರಿಗೆ, ಆ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು, ಆ ಅನು ಅಕ್ಕ ತಂಡಕ್ಕೆ ಹೋಗ್ಬೇಕು. ನಿಜವಾಗ್ಲೂ ಅವ್ರು ಊಟನೂ ಸರಿಯಾಗಿ ಮಾಡ್ತಾರೆ.
ಶಾಲೆಯನ್ನ ಇವತ್ತು ಆಕರ್ಷಣೀಯವಾಗಿ ನಾವೆಲ್ಲರೂ ನೋಡೋ ತರ ಮಾಡೋದಕ್ಕೆ ಕಾರಣಕರ್ತರಾದಂತಹ ರಮೇಶ್ ಅವರನ್ನು ಸೇರ್ಕೊಂಡು, ಯಾಕಂದ್ರೆ ಇದೇ ಗ್ರಾಮದ ಗ್ರಾಮಸ್ಥರಾಗಿ ಈ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿ ಈಗ ಉತ್ತರ ಕರ್ನಾಟಕದಲ್ಲಿ ಕಾರ್ಯವನ್ನ ನಿರ್ವಹಿಸುತ್ತಾ ಅವರ ಶಾಲೆಗೆ ಈ ಸೇವೆಯನ್ನ ಪಡೆದು ಅದನ್ನ ಅವರ ಗ್ರಾಮವಾದ ಮುರುಗನಹಳ್ಳಿಯಲ್ಲಿ ಮಾಡಬೇಕು ಅನ್ನುವ ಒಂದು ಮಹದಾಕಾಂಕ್ಷೆಯಿಂದ ತಂಡದ ಒಂದು ಸಕ್ರಿಯವಾಗಿ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡು, ಮುಖ್ಯವಾಗಿ ಸ್ಲೋಗನ್ ತುಂಬಾ ಚೆನ್ನಾಗಿದೆ, ಸರ್ಕಾರಿ ಶಾಲೆಗಳನ್ನ ಉಳಿಸುವ ನಿಟ್ಟಿನಲ್ಲಿ ಕೈಗೊಳ್ಳುವಂತಹ ಇಂತಹ ಉತ್ತಮ ಕಾರ್ಯವನ್ನ ನಾವೆಲ್ಲರೂ ಶ್ಲಾಘಿಸ್ಬೇಕು. ಇವತ್ತು ಬಹಳ ಒಂದು ಸಹೃದಯ ಇರಬೇಕು ಮತ್ತು ಬಹಳ ಪೇಷನ್ಸ್ ಇರಬೇಕು, ತಾಳ್ಮೆ ಇರಬೇಕು ಮತ್ತು ಒಂದು ಲೀಡರ್ಶಿಪ್ ಕ್ವಾಲಿಟಿ. ಇಷ್ಟೆಲ್ಲ ಒಂದು ತಂಡವನ್ನ ಕಟ್ಕೊಂಡು ಶಿಸ್ತಿನಿಂದ ಒಂದು ಲೀಡರ್ಶಿಪ್ ಕ್ವಾಲಿಟಿಯಲ್ಲಿ ಒಂದು ಉನ್ನತ ಸೇವೆಯನ್ನ ಮಾಡ್ತಾ, ಮುಖ್ಯವಾಗಿ ಸರ್ಕಾರಿ ಶಾಲೆಗಳಲ್ಲಿ ನಮ್ಮ ಸರ್ಕಾರದಿಂದ ಮಕ್ಕಳನ್ನ ಅಂದ್ರೆ ಏನು 6ರಿಂದ 18 ವರ್ಷ, ಮೊದಲು 14 ವರ್ಷ ಇತ್ತು, ಮುಂದುವರೆದು ನಮ್ಮ ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನ ಆದ ನಂತರ 18 ವರ್ಷ ಆಗಿದೆ. ಸೊ 6ರಿಂದ 18 ವರ್ಷದ ತನಕ ಎಲ್ಲ ಅರ್ಹ ವಯಸ್ಸಿನ ಮಕ್ಕಳು ಶಾಲೆಯಲ್ಲಿ ದಾಖಲಾಗಬೇಕು. ದಾಖಲಾದ ಎಲ್ಲ ಮಕ್ಕಳು ಸಹ ಶಾಲೆಗೆ
ಈ ಶಾಲೆ ಆ ಶಾಲೆ ಅಂತಲ್ಲ, ಎಲ್ಲಿ ಕರೆ ಬರುತ್ತೆ ಅಲ್ಲಿ ಹೋಗ್ತಾ ಇರ್ತೀವಿ. ಈ ಶಾಲೆ ನಮಗೆ ಲೆಕ್ಕದಲ್ಲಿ ಇದ್ದಿಲ್ಲ. ಅಂದ್ರೆ ಸುಮಾರು ಶಾಲೆಗಳು ಬೆನ್ನಿಗೆ ಈಗ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಬಂದ್ಬಿಟ್ಟಿದೆ. ಅಂದ್ರೆ ಹೆಂಗಂದ್ರೆ, ಬಣ್ಣ ಬೆಳೆಯೋರು ಬಂದ್ರೆ ನಮ್ಮ ಶಾಲೆ ಕರ್ಸೋಣ, ನಿಮ್ಮ ಶಾಲೆ ಕರ್ಸೋಣ, ಪಾಪ ದುಡ್ಡು ತಗೊಳ್ಳಲ್ಲ ಏನಿಲ್ಲ, ಬೆಳಿತಾರೆ ಹೋಗ್ತಾರೆ ಅಂತ ಆ ಥರನೂ ಕರ್ಸ್ಕೋತಾರೆ. ಕೆಲವರು ಸಾಮಾಜಿಕ ಮನೋಭಾವದಿಂದನೂ ಕರ್ಸ್ಕೋತಾರೆ ನಮ್ಮನ್ನ. ಈ ಶಾಲೆಗೆ ನಾವು ರಮೇಶ್ ಸರ್ ಶಾಲೆ ಮಾಡಿರುವಾಗ ಕಕ್ಕೂರು ಶಾಲೆನ ಇಲ್ಲಿ ಕರ್ಸ್ಕೊಂಡ್ಬಿಟ್ಟು ಈ ಶಾಲೆಯ ಸೌಂದರ್ಯೀಕರಣಕ್ಕೆ ಅವ್ರು ಕಾರಣರಾಗಿದ್ದಾರೆ. ನಮ್ಮ ಜೊತೆ ಸತತ ಕಾಂಟ್ಯಾಕ್ಟ್ ಅಲ್ಲಿದ್ದಾರೆ, ನಮಗೆ ಮಾರ್ಗದರ್ಶನ ಕೂಡ ಕೊಡ್ತಾರೆ. ಅವ್ರಿಗೆ ನಾನು ಧನ್ಯವಾದವನ್ನು ವ್ಯಕ್ತಪಡಿಸ್ತೀನಿ. ಶಾಲೆಗಳಲ್ಲಿ ನನ್ನ ಉದ್ದೇಶ ಏನಂದ್ರೆ, ನಾನು ತುಂಬಾ ಆಯಾಮಗಳನ್ನ, ಯೋಜನೆಗಳನ್ನ ಇಟ್ಕೊಂಡ್ಬಿಟ್ಟು, ಯೋಚನೆಗಳನ್ನ ಇಟ್ಕೊಂಡು ಈ ಒಂದು ರಂಗಕ್ಕೆ ಬಂದಿರೋದು. ಕೇವಲ ಸರ್ಕಾರಿ ಕನ್ನಡ ಶಾಲೆಗಳಿಗೆ ಸುಣ್ಣ ಬಣ್ಣ ಬಳಿಯೋದ್ರಿಂದ ಏನು ಮಕ್ಕಳು ಬಂದ್ಬಿಡ್ತಾರಾ, ಇದರಿಂದ ಅಭಿವೃದ್ಧಿ ಆಗ್ಬಿಡುತ್ತೆ ಅಂತ ನನಗೆ ಸುಮಾರು ಜನ ಕ್ವಶನ್ ಮಾಡ್ತಾರೆ. ಯಾಕಂದ್ರೆ ನನ್ನಿಂದ ಏನ್ ಸಾಮರ್ಥ್ಯ ಇದೆ ಅದನ್ನ ಮೊದಲು ಬೇಸಿಕ್ ನೀಡ್ ಏನ್ ಬೇಕೋ ಅದನ್ನ ನಾನು ಪ್ರೊವೈಡ್ ಮಾಡ್ತಾ ಇದ್ದೀನಿ. ಇಲ್ಲಿ ತಂದೆ ತಾಯಿಗಳು ಏನಿದ್ದಾರೆ ಅವರು ಬಿಸಿಲಲ್ಲಿ ಕೆಲಸ ಮಾಡ್ಬಿಟ್ಟು ಕಷ್ಟಪಡ್ತಾ ಇದ್ದಾರೆ. ಅಂಥವ್ರಿಗೋಸ್ಕರ ನಾವು ಚೆನ್ನಾಗಿ ಉತ್ತಮ ನಾಗರಿಕರಾಗಿ ಬದುಕಿ ಅಪ್ಪ ಅಮ್ಮ ನೋಡ್ಕೋಬೇಕನ್ನೋದೇ.
ಒಂದು 4-5 ತಿಂಗಳಿಂದ ಒಡನಾಟ ಇದೆ. ಅವರ ಸೇವೆಯನ್ನ, ಅವರ ಸಂಪೂರ್ಣವಾಗಿರ್ತಕ್ಕಂಥ ಕಾರ್ಯವೈಖರಿಯನ್ನ ನಾನು ಹತ್ತಿರದಿಂದ ಗಮನಿಸಿದ್ದೇನೆ. ನಾವೆಲ್ಲ ಸರ್ಕಾರಿ ನೌಕರರು ಬಹುಶಃ ಗಂಟೆ ಹೊಡೆದ ತಕ್ಷಣ ಯಾವಾಗ ಯಾವಾಗ ಗಂಟೆ ಹೊಡಿತೀವೋ, ಗೇಟಿಂದ ಯಾವಾಗ ಹೊರಗೆ ಬೀಳ್ತೀವೋ ಅಂತ ಎದುರು ನೋಡ್ತಿರ್ತೀವಿ ನಾವು. ಇವ್ರ ಸೇವೆಯನ್ನ ನಾನು 11 ಗಂಟೆವರೆಗೂ ನಮ್ಮ ಶಾಲೆಯಲ್ಲಿ ಇರ್ತಿದ್ದೆ. 11 ಗಂಟೆ, 9 ಗಂಟೆಯಿಂದ 11 ಗಂಟೆವರೆಗೂ ಊಟ ಮಾಡೋರು ಇವರು, ಅಲ್ಲಿವರೆಗೂ ಕೆಲಸ ಮಾಡೋರು ಇವರು. ಇವ್ರು ಯಾವುದೇ ಸರ್ಕಾರದಿಂದ ಅಥವಾ ಯಾವುದೇ ಇವುಗಳಿಂದ ಏನು ಆದಾಯ ಇಲ್ಲದೇನೆ ಕೆಲಸ ಮಾಡ್ತಕ್ಕಂಥದ್ದು ಇವರು. ಹಾಗೆ ನಾನು ಕೆಲಸ ಮಾಡ್ತಕ್ಕಂಥ ಒಂದು ಶಾಲೆಯಲ್ಲಿ ಈ ತಂಡವನ್ನು ಕರೆಸಿ ನಮ್ಮ ಶಾಲೆಯನ್ನು ಮಾಡಿಸಿದ್ದೆ. ಆವಾಗ ನನಗೆ ನಾನು ಓದಿದ ಶಾಲೆಯನ್ನ ಯಾಕೆ ಮಾಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಒಂದು ಆಲೋಚನೆ ನನಗೆ ಬಂತು. ಶಾಲಾ ಅವಧಿಯಲ್ಲಿ ನನಗೆ ಆಗಲಿಲ್ಲ, ಹಾಲಿಡೇಸಲ್ಲಿ ಮೋಸ್ಟ್ಲಿ ಸಮ್ಮರ್ ಹಾಲಿಡೇಸಲ್ಲಿ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿಕೊಂಡೆ. ಅದಕ್ಕಾಗಿ ಸಾಕಷ್ಟು ಜನ ನಮ್ಮ ಊರಿನ ಗಣ್ಯಮಾನ್ಯರನ್ನ ನಾನು ಭೇಟಿಯಾದೆ. ಈ ಥರ ಹೆಲ್ಪನ್ನು ಕೇಳಿ, ಸಹಾಯನ ಕೇಳಿದೆ. ನಮ್ಮ ಶಾಲೆಯನ್ನ ಚೆನ್ನಾಗಿ ಕಾಣುತ್ತೆ, ಇಡೀ ರಾಜ್ಯದಲ್ಲಿನೇ ನಮ್ಮ ಶಾಲೆಯನ್ನ ಗಮನಿಸ್ತಾರೆ, ನೋಡ್ತಾರೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಮೋಹನ್ ಆಗ್ಬೋದು, ಮುನಿಂಗ್ ಆಗ್ಬೋದು, ಮತ್ತೆ ಶಿವಾರೆಡ್ಡಿ ಆಗ್ಬೋದು, ಮತ್ತೆ ನಾಗಣ್ಣ ಅವರು, ವಿಶೇಷವಾಗಿ ಇವರು ಅಮೆರಿಕದಲ್ಲಿರೋದು ಇವ್ರ ಮಗ. ಅವ್ರು ಒಂದು ಮಾತು ಕೇಳಿದ್, ಬೆಳಿಗ್ಗೆ ಕೇಳಿದ್ದು, ಮಧ್ಯಾಹ್ನ ಸಾಯಂಕಾಲ ಅಷ್ಟೊತ್ತಿಗೆ 50,000 ದುಡ್ಡು ಹಾಕಿದ್ದಾರೆ ನನ್ನ ಅಕೌಂಟಿಗೆ. ಬಹುಶಃ ಚಪ್ಪಾಳೆ ತಟ್ಟೋದ್ರ ಮೂಲಕ ಪ್ರೋತ್ಸಾಹ ನೀಡಬೇಕು. ಅವರೊಂದೇ ಅಲ್ಲ, ಎಲ್ಲರೂ ಮುನೇಂದ್ರಣ್ಣ ಹಿಡಿದು ಎಲ್ಲರೂ ಕೂಡ ಸಾಕಷ್ಟು ಜನ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇವತ್ತು ಈ ಶಾಲೆ ಅಂದಚಂದವಾಗಿ ಕಾಣಿಸ್ತಾ ಇದೆ ಅಂದ್ರೆ ಕಾರಣ ನಾನಲ್ಲ, ಬಹುಶಃ ಸರ್ ನನ್ನ ಬಗ್ಗೆ ಹೇಳ್ತಾ ಇದ್ರು. ನಂದೇನಿಲ್ಲ ಶ್ರಮ, ಆ ಶ್ರಮ ಅವ್ರಿಗೆ, ಆ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು, ಆ ಅನು ಅಕ್ಕ ತಂಡಕ್ಕೆ ಹೋಗ್ಬೇಕು. ನಿಜವಾಗ್ಲೂ ಅವ್ರು ಊಟನೂ ಸರಿಯಾಗಿ ಮಾಡ್ತಾ ಇರ್ಲಿಲ್ಲ. ಕೆಲಸ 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 ಅಂತ ಯಾವಾಗ ನೋಡಿದ್ರೆ ಕೆಲಸದ ಬಗ್ಗೆನೇ ಮಾತಾಡ್ತಿದ್ರು. ಬಹುಶಃ ಆ ಕ್ರೆಡಿಟ್, ಆ ಟೀಮನ್ನು ಹುಟ್ಟಾಕಿದ್ದು ಅನು ಅಕ್ಕ. ಅನು ಅಕ್ಕದ ಉದ್ದೇಶ ಏನಪ್ಪಾ ಅಂತಂದ್ರೆ, ಸರ್ಕಾರಿ ಕನ್ನಡ ಶಾಲೆಗಳನ್ನ ಉಳಿಬೇಕು ಅಂತಕ್ಕಂಥ ಅಭಿಯಾನ ಆರಂಭ ಮಾಡಿದ್ದೆ ಕಾರಣ ಯಾಕಪ್ಪ ಅಂತಂದ್ರೆ, ಪ್ರತಿಯೊಬ್ಬ ಬಡ ವಿದ್ಯಾರ್ಥಿ ಕೂಡ ಕನ್ನಡ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ. ಬಡ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ಸಿಗ್ಲಿ ಅನ್ನೋ ಉದ್ದೇಶಕ್ಕೆ ದುಡ್ಡಿರ್ತಕ್ಕಂಥವನು ಖಾಸಗಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡ್ತಾನೆ, ಲಕ್ಷಗಟ್ಟಲೆ ಡೊನೇಷನ್ ಕೊಡ್ತಾರೆ, ವ್ಯಾಸಂಗ ಮಾಡ್ತಾರೆ. ಬಡ ಮಕ್ಕಳು ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡೋದ್ರಿಂದ ಅಂತ ಮಕ್ಕಳ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಶಾಲೆಗಳು ಅಂದಚಂದವಾಗಿರ್ಲಿ, ಆಕರ್ಷಣೀಯವಾಗಿರ್ಲಿ, ಗುಣಮಟ್ಟದ ಶಿಕ್ಷಣ ಆ ಬಡ ಮಕ್ಕಳಿಗೆ ಸಿಕ್ಲಿ ಸಿಕ್ಲಿ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಸಾಕಷ್ಟು ನಮ್ಮೂರು ಇದು 131ನೇ ಶಾಲೆ ಇದು ಮಾಡ್ತಾ ಇರೋದು. 23 ಜಿಲ್ಲೆಗಳಲ್ಲಿ ಇಡೀ ರಾಜ್ಯಾದ್ಯಂತ ಸಂಚಾರ ಮಾಡಿ ಆ ಹೆಣ್ಮಗಳು, ನಾವು ಮನೆಗಳಲ್ಲಿ ಹೆಣ್ಮಗಳ ಒಂದು ಅರ್ಧ ಗಂಟೆ ಕಾಲೇಜ್ಗೆ ಅಥವಾ ಶಾಲೆಗೆ ಹೋಗಿದ್ರೆ ಲೇಟ್ ಆದ್ರೆ ಫೋನ್ ಮಾಡ್ತೀವಿ, ಗಲಿಬಿಲಿ ಆಗ್ತೀವಿ, ಗಾಬರಿ ಆಗ್ತೀವಿ. ಹೆಣ್ಮಗಳು ಮನೆ ಬಿಟ್ಬಿಟ್ಟು ಯಾವುದೋ ಊರಲ್ಲಿ ರಾತ್ರಿ ಯಾವುದೋ ಶಾಲೆಯಲ್ಲಿ ಮಲಗಿ ಯಾರ ಮನೆಗೂ ಹೋಗೋದಿಲ್ಲ. ಹೆಣ್ಮಗಳು ಅವರ ಒಂದು ಸೇವೆಯನ್ನ ಗಮನಿಸ್ತಾರೆ, ನನಗೆ ಕಣ್ಣಲ್ಲಿ ನೀರು ಬರ್ತದೆ. ಶಾಲೆಯಲ್ಲೇ ಮಲಗಿ ಆ ಶಾಲೆಗೋಸ್ಕರನೇ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥದ್ದು ನಾವು ಹತ್ತಿರದಿಂದ ಕಂಡಿದ್ದೀವಿ. ಉದಾಹರಣೆಗೆ ಈ ಶಾಲೆ ಎಲ್ಲ ಮುಕ್ತಾಯ ಆಗಿದೆ ಅಂತ ಗೊತ್ತಾಗಿದೆ. ನಿನ್ನೆ ನಾವು ಇನ್ವೈಟ್ ಮಾಡಿದ್ವಿ, ಅವರು ಸ್ವಲ್ಪ ಗಾಬರಿಯಲ್ಲಿದ್ರು, ಏನೋ ದುಬೈಗೆ ಹೋಗ್ಬೇಕು, ನಂದು ಮಾರ್ಕ್ಸ್ ಕಾರ್ಡ್ ಎಲ್ಲ ಕಳೆದಿದೆ ಅಂತ ಹೇಳ್ಬಿಟ್ಟು ಅಂತ ಇದ್ರು. ನಾನು ಬಹುಶಃ ಅವರು ಟೆನ್ಷನ್ ಅಲ್ಲಿ ಬರಲ್ಲ ನಮ್ಮ ಶಾಲೆ ಅಂದ್ಕೊಂಡಿದ್ರೆ, ರಾತ್ರಿ ಬೆಳಗ್ಗೆ 3 ಗಂಟೆಯಲ್ಲಿ ಮೇಡಮ್ ಬಂದು ಇಲ್ಲಿ ಗಾಡಿ ಇದ್ಬಿಟ್ಟಿದ್ರು. ನಾನು 5 ಗಂಟೆಗೆ ವಾಕ್ ಹೋಗ್ತೀನಿ, ಕರೆಯಕ್ಕೆ ಹೋದ್ರೆ ಗಾಡಿ ಮೇಡಮ್ ಕಾಣಿಸ್ತು. ನನಗೆ ಗಾಬರಿ ಆಯ್ತು, ಮೇಡಮ್ ಗಾಡಿ ಎಲ್ಲಿದೆ ಅಂತ ಹೇಳ್ಬಿಟ್ಟು. ಅವ್ರು 3 ಗಂಟೆಗೆ ಇಲ್ಲಿ ತಲುಪಬೇಕಂದ್ರೆ 12 ಗಂಟೆ ರಾತ್ರಿ ಬಿಟ್ಟಿರ್ತಾರೆ ಬೆಂಗಳೂರನ್ನ. ಒಂದು ಹೆಣ್ಣು ಮಗಳು 12 ಗಂಟೆ ರಾತ್ರಿಯನ್ನ ಬೆಂಗಳೂರು ಬಿಟ್ಟು ಮುನಗನಹಳ್ಳಿಗೆ ಬರ್ಬೇಕಂದ್ರೆ ವಿಚಾರ ಮಾಡಿ, ನಾವು ಗಂಡು ಮಕ್ಕಳಾಗಿ ನಾವೇನೆ ಹೊರಗೆ ಹೋಗ್ಲಿಕ್ಕೆ ಹೆದರ್ತೀವಿ. ಒಂದು ಹೆಣ್ಣು ಮಗಳು 12 ಗಂಟೆ ರಾತ್ರಿ ಬೆಂಗಳೂರನ್ನು ಬಿಟ್ಟು ಮುನಗನಹಳ್ಳಿಗೆ ಬಂದಿದ್ದಾಳೆ ಅಂದ್ರೆ ವಿಚಾರ ಮಾಡಿ, ಬೈಕ್ ಓಡಿಸ್ಕೊಂಡು. ಅದು ಏನ್ ತೋರಿಸ್ತಪ್ಪ ಅಂತಂದ್ರೆ ಅವರು ಶಾಲೆಯ ಬಗ್ಗೆ ಅವ್ರಿಗಿರ್ತಕ್ಕಂಥ ಕಳಕಳಿ ತೋರಿಸುತ್ತಿಲ್ಲ. ಹಾಗಾಗಿ ಇದೆಷ್ಟೆಲ್ಲ ಕೆಲಸಗಳನ್ನ ಕಾರ್ಯಗಳನ್ನ ಮಾಡ್ತಾ ಹೋದರೆ ಕೆಲವಷ್ಟು ಕಿಡಿಗೇಡಿಗಳು ಸಮಾಜದಲ್ಲಿ ಅವ್ರಿಗೆ ನಾವು ನೋಡಿರ್ಬೋದು, ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವರು ಒಂದಿಷ್ಟು ಮಾತಾಡಿದ್ದಾರೆ.
ನಿರ್ಗತಿಕರು ಅಂತ ಏನಿದ್ದೀವಿ, ಇಲ್ಲಿ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಕಲಿತಾ ಇದ್ದೀವಿ. ಮುಂದೊಂದು ದಿನ ನಾವು ಈ ಕನ್ನಡ ಶಾಲೆಗಳೇನಾದ್ರು ಅಳಿದೋಗ್ಬಿಟ್ರೆ ಪತ್ರಿಕೆಗಳಲ್ಲಿ ಓದಬೇಕಾಗತ್ತೆ, ಬೇರೊಂದು ಖಾಸಗಿ ಶಾಲೆಗಳಲ್ಲಿ ಈ ಥರ ಕಲಿಸ್ತಿರ್ತಾರೆ, ಮಕ್ಕಳೇ ಇದು ಸರ್ಕಾರಿ ಕನ್ನಡ ಶಾಲೆಗಳು, ಇಲ್ಲಿ ಬಡವರು ನಿರ್ಗತಿಕರು ಇಲ್ಲೆಲ್ಲ ಓದ್ತಾ ಇದ್ರು, ಈಗ ಅವರೆಲ್ಲ ಈ ಶಾಲೆಗಳು ಮುಚ್ಚಿದ್ರಿಂದ ಅವರೆಲ್ಲ ಕೂಲಿ ಕೆಲಸಕ್ಕೆಲ್ಲ ತಿರುಗಾಡ್ತಾ ಇದ್ದಾರೆ, ಕೆಲಸ ಸಿಗದೆ ನಿರುದ್ಯೋಗಿಗಳಾಗಿದ್ದಾರೆ ಅಂತಂದ್ಬಿಟ್ಟು ಈ ಥರ ಒಂದು ಪರಿಸ್ಥಿತಿ ಬಂದೇ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಈ ಅಭಿಯಾನವನ್ನು ಯಾವುದೋ ಶೋಕಿಗಾಗಿನೋ ಎಲ್ಲೋ ಒಂದು ಕಡೆ ನೇಮ್ನ ಫೇಮ್ನ ಕ್ರಿಯೇಟ್ ಮಾಡ್ಕೋಬೇಕಂತ ಅಂದ್ಕೊಂಡು ನಾನು ಈ ಅಭಿಯಾನವನ್ನು ಕ್ರಿಯೇಟ್ ಮಾಡಿಲ್ಲ, ಈ ಅಭಿಯಾನಕ್ಕೆ ನಾನು ಬಂದಿಲ್ಲ. ನನ್ನ ಉತ್ತರ ಕರ್ನಾಟಕ ಭಾಗದಲ್ಲಿ ಬಾಲ್ಯ ವಿವಾಹಗಳು ತುಂಬ ಆಗ್ತಾ ಇದ್ವು. ಬಾಲ್ಯ ವಿವಾಹಕ್ಕೆ ಕಾರಣ ಏನಂತಂದರೆ, ಶಿಕ್ಷಣದಿಂದ ವಂಚಿತರಾದ ಜನಗಳು ಬಾಲ್ಯ ವಿವಾಹವನ್ನು ಮಾಡ್ತಿದ್ರು. ಅಲ್ಲಿ ಹಳ್ಳಿಗಳಲ್ಲಿ ಶಿಕ್ಷಣ ಇಲ್ದಿರೋ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ, ಮದುವೆ ಮಾಡಿ ಕಳಿಸ್ಬಿಡೋದು. ಅನಂತರ ಆ ಹೆಣ್ಮಕ್ಳ ಜೀವನ ಯಾವ ಥರ ಇರುತ್ತಂತ ಒಂದಿಷ್ಟು ವಿಧವೆಯರ ಜೀವನವನ್ನು ನಾನು ಕಂಡೆ, ಒಂದಿಷ್ಟು ನಿರುದ್ಯೋಗಿಗಳ ಜೀವನವನ್ನು ನಾನು ಕಂಡೆ, ಒಂದಿಷ್ಟು ವ್ಯಸನ ಮಾಡುವಂಥ ಯುವಕರನ್ನೆಲ್ಲ ಕಂಡೆ. ಅದನ್ನೆಲ್ಲ ಕಂಡುಬಿಟ್ಟು ಮನಗಂಡು ಒಂದಿಷ್ಟು ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಕಂಡು ನಾನು ಏನಾದರೂ ಒಂದು ಮಾಡಬೇಕಲ್ಲ ಅಂತ ನಾನು ಮುಂದೆ ಬಂದಿರೋ ಟೈಮಲ್ಲಿ ಮೊದಲು ನನಗೆ ಕಣ್ಣಿಗೆ ಕಂಡಿದ್ದು ಸರ್ಕಾರಿ ಕನ್ನಡ ಶಾಲೆಗಳು. ಆ ಒಂದು ಟೈಮಲ್ಲಿ ಈಗ ಒಂದು 4-5 ವರ್ಷದ ಟೈಮಲ್ಲಿ ಕನ್ನಡ ಶಾಲೆಗಳು ಮುಚ್ಚೋಯ್ತಾ ಇದೆ ಅಂತ ನಾನು ಪೇಪರಲ್ಲಿ ಕಂಡಿದ್ದೆ. ಅದಕ್ಕೆ ಮುಖ್ಯ ಕಾರಣಗಳೇನಂತಂದ್ಬಿಟ್ಟು ನಾನು ಶಾಲಾ ಶಿಕ್ಷಕರನ್ನು ವಿವರಿಸಿ ಕೇಳಿದಾಗ ತುಂಬ ಜನ ಈಗ ವೆಸ್ಟರ್ನ್ ಕಲ್ಚರ್ ಆಗಿರ್ಬೋದು, ಖಾಸಗೀಕರಣಕ್ಕೆ ಮಾರು ಹೋಗ್ಬಿಟ್ಟು ಇದು ಪ್ರೈವೇಟ್ ಸ್ಕೂಲ್ಗೆಲ್ಲ ಮಕ್ಕಳನ್ನ ಕಳಿಸ್ತಿದಾರಮ್ಮ, ಕನ್ನಡ ಶಾಲೆಗೆ ಮಕ್ಕಳು ಬರ್ತಿಲ್ಲ, ಇನ್ನೇನು ಮಾಡೋಕ್ಕಾಗುತ್ತಂತ ಶಿಕ್ಷಕರು ಹೇಳಿದಾಗ ನಾನು ಪಾಲಕರ ಹತ್ರ ಹೋಗ್ಬಿಟ್ಟು ಕೇಳಿದೆ, ನಿಮ್ಮ ವಿಫಲತೆಗೆ ಏನು ಕಾರಣ, ಈ ಥರ ಶಾಲೆಗಳಿಗೆ ಯಾಕೆ ಕಳಿಸ್ತಾ ಇಲ್ಲ ನೀವು, ಪ್ರೈವೇಟ್ ಶಾಲೆಗೆ ಯಾಕೆ ಕಳಿಸ್ತಾ ಇದ್ದೀರಾ, ಸರ್ಕಾರದಿಂದ ಇಷ್ಟೆಲ್ಲ ಸೌಲಭ್ಯಗಳಿದ್ರು ನೀವು ಯಾಕೆ ಬಳಸ್ಕೋತಾ ಇಲ್ಲ ಅಂತ. ಇಲ್ಲಮ್ಮ, ಸರ್ಕಾರಿ ಕನ್ನಡ ಶಾಲೆಗಳಲ್ಲಿ ಕಳಪೆ ಕಾಮಗಾರಿ ಇರುತ್ತೆ, ಶಾಲೆಯಲ್ಲಿ ಶೌಚಾಲಯಗಳಿರಲ್ಲ, ಉತ್ತಮ ಟೀಚರ್ಸ್ಗಳಿರೋದಿಲ್ಲ, ಟೀಚರ್ಸ್ ಇದ್ದರೂ ಏನು ಕಲಿಸ್ತಾರೋ ಗೊತ್ತಾಗಲ್ಲ. ಕೆಲವೊಂದು ಶಾಲೆಗಳಲ್ಲಿ ನಾನು ಕಂಡಂತೆ ಕೆಲವೊಂದು ಶಾಲೆಗಳಲ್ಲಿ ಈ ಥರ ಒಂದು ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಸರಿಯಾಗಿರಲ್ಲ, ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೂಡ ಸಿಗ್ತಾ ಇಲ್ಲ. ಇದರಿಂದ ಮತ್ತೆ ಇವತ್ತು ನಾಳೆ ಬಿದ್ದೋಗುವಂಥ ಈ ಶಾಲೆಯಲ್ಲಿ ನನ್ನ ಮಕ್ಕಳು ಹೇಗೆ ಕಲಿಯೋದು, ನಾವಂತೂ ಕಲಿಯೋಕ್ಕಾಗಲಿಲ್ಲ, ನಾವಂತೂ ದಡ್ರಾದ್ವಿ, ನನ್ನ ಮಕ್ಕಳಾದ್ರೂ ಕಲ್ತ್ಬಿಟ್ಟು ಅವರು ಮುಂದೆ ಚೆನ್ನಾಗಿ ಉತ್ತಮ ನಾಗರಿಕರಾಗಿ ಬದುಕಲಿ ಅಂತ ಅಂದ್ಬಿಟ್ಟು ನಾವು ಕಳಿಸ್ತಾ ಇದ್ದೀವಂತ ಆ ಒಂದು ಹಳ್ಳಿ ಜನ, ಆ ಪಾಲಕರು, ಪೋಷಕರೆಲ್ಲ ನನಗೆ ಈ ವಿಷಯವನ್ನು ತಿಳಿಸಿದ್ರು. ನಾನು ಮೊದಲು ಸರ್ಕಾರಿ ಕನ್ನಡ ಶಾಲೆಗಳು ಉಳಿಬೇಕಂದ್ರೆ ಮಕ್ಕಳಿಗೆ ಓದಂಥ ಒಂದು ವಾತಾವರಣ ಕ್ರಿಯೇಟ್ ಆಗಬೇಕಂದ್ರೆ ಮೊದಲು ಪರಿಸರ ಸ್ವಚ್ಛತೆ. ನನ್ನ ಹತ್ರ ಹಣ ಇದ್ದಿಲ್ಲ ನಾನು, ಆದರೆ ನನ್ನಲ್ಲಿ ಶಕ್ತಿ ಇತ್ತು, ನಾನು ಕೆಲಸ ಕಾರ್ಯಗಳನ್ನೆಲ್ಲ ಮಾಡ್ಬೋದಲ್ವಾ. ಹೋಗ್ಬಿಟ್ಟು ಶಾಲೆನೆಲ್ಲ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಟಾಯ್ಲೆಟ್ ಕ್ಲೀನ್ ಮಾಡೋದು, ಶಾಲೆ ಕ್ಲೀನ್ ಮಾಡೋದು. ಅದಾದ ನಂತರ ಶಾಲೆ ಕ್ಲೀನ್ ಮಾಡದೆ ಮಾಸಿ ಹೋದಂಥ ಗೋಡೆಗಳನ್ನು ಕಂಡೆ. ಈ ಥರ ಗೋಡೆಗಳು ಹಾಳಾಗಿದ್ದಾವೆ ಮಕ್ಕಳಿಗೆ ಒಂಥರ, ಯಾಕಂದರೆ ನಮ್ಮ ಪರಿಸರ ಹೇಗಿರುತ್ತೆ ಆ ಥರನೇ ನಮ್ಮ ಮೈಂಡ್ ಇರುತ್ತೆ. ನಾನು ಸ್ವಲ್ಪ ಕೈ ಸಾಲ ಮಾಡ್ಕೊಂಡ್ಬಿಟ್ಟು ಮೊದಲೇ ಶಾಲೆಯನ್ನು ನಾನು ಪ್ರಯತ್ನ ಮಾಡಿಕೊಂಡೆ. ಅಂದರೆ ನನ್ನ ಸ್ನೇಹಿತರೊಟ್ಟಿಗೆ ನಾನು ಸಾಲ ತಗೊಂಡು ಹಿಂಗೆ ಒಂದು ಶಾಲೆ, 2 ಶಾಲೆ, 3 ಶಾಲೆ ಅಂತ ಒಂದು 10 ಶಾಲೆಗಳನ್ನು ನಾನು ಮಾಡಿದೆ. ಅಷ್ಟೊತ್ತಿಗೆ ಜನಗಳಿಗೆಲ್ಲ ಗೊತ್ತಾದೆ. ಈಗ ನಾನು ನಿಮ್ಮೂರು ಜನಗಳಿಗೆ ನಾನು ಗೊತ್ತಿಲ್ಲ, ಎಲ್ಲಿಂದನೋ ಬಂದುಬಿಟ್ಟು ನಿಮ್ಮೂರು ಶಾಲೆಗೆ ನಾನು ಬಣ್ಣ ಬಳಿತೀನಿ, ನೀವು ನನಗೆ ದುಡ್ಡು ಕೊಡಿ ಅಂತಂದರೆ ನೀವು ಕೊಡಲ್ಲ, ಯಾರಂತಾನೆ ಗೊತ್ತಿರಲ್ಲ. ಈಗ ಸುಮಾರು ಜನ ಈಗ NGO ಥ್ರೋಲಿ, ಅಮ್ಮ ನಾನು ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ, ಈಗ ಯಾರ್ಯಾರು ಈ ಶಾಲೆಗೆ ಹಣವನ್ನು ಕೊಟ್ಬಿಟ್ಟು ಈ ಶಾಲೆ ಇಷ್ಟು ಸೌಂದರ್ಯೀಕರಣಕ್ಕೆ ಕಾರಣರಾಗಿದ್ದೀರಲ್ಲ, ಈ ಶಾಲೆ ಫೋಟೋಗಳನ್ನ ಹಾಕೊಂಡು ನನ್ಗೆ ಯಾವುದೇ NGO ಇಲ್ಲ, ನನ್ಗೆ ಯಾವುದೇ ಪ್ರತಿಷ್ಠಾನ ಟ್ರಸ್ಟ್ ಅಂತ ಯಾವುದೂ ಇಲ್ಲ. ಈಗ ಈ ಹುಡುಗಿ ಇಲ್ಲಿ ಫೋಟೋಗಳನ್ನು ಇಲ್ಲಿ ಕೆಲಸ ಮಾಡಿ ಫೋಟೋಗಳನ್ನು ತಗೊಂಡು ಎಲ್ಲೋ ಫಂಡ್ ರೈಸ್ ಮಾಡ್ಕೊತಾಳೆ ಅನ್ನೋಕ್ಕೆ ಅದೆಲ್ಲ ಇಲ್ಲ. ನಾವು ಫ್ರೀ ಆಫ್ ಕಾಸ್ಟಲ್ಲಿ ಕೆಲಸ ಮಾಡ್ತಿದ್ದೀವಿ, ಹೋಗ್ತಿದ್ದೀವಿ. ಈ ಶಾಲೆಗೆ ದೇಣಿಗೆ ನೀಡಿದಂಥ ಎಲ್ಲ ಗಣ್ಯರಿಗೆ ನಾನು ಧನ್ಯವಾದ ಅರ್ಪಿಸ್ತೀನಿ. ವಿಶೇಷವಾಗಿ ನಾನು ಈ ಶಾಲೆಯಲ್ಲಿ ಏನು ಕೆಲಸ ಮಾಡಿಲ್ಲ, ನನ್ನ ತಂಡ ಕೆಲಸ ಮಾಡಿರೋದು. ನನಗೆ ಅನಾರೋಗ್ಯ ಕಾರಣದಿಂದ ನಾನು ಏನೂ ಮಾಡೋಕ್ಕಾಗಲಿಲ್ಲ. ಇದೇ ಶಾಲೆಗೋಸ್ಕರ ನಾನು ಊರೂರು ತಿರುಗಿ ಒಂದಿಷ್ಟು ಶಾಲೆಯಲ್ಲಿ ವಾಶ್ರೂಮ್ಸ್ ಎಲ್ಲ ಇರಲ್ಲ ಅಂದ್ಬಿಟ್ಟು ಊಟ ತಿಂಡಿಗೆ ಬಿಟ್ಬಿಟ್ಟೆ, ನೀರು ಕೂಡ ಕುಡಿಯೋದು ಬಿಟ್ಬಿಟ್ಟೆ. ಅದರಿಂದ ನನಗೆ ಓವರ್ ಗ್ಯಾಸ್ಟ್ರಿಕ್ ಆಗಿ ಲೋ BP ಆಗಿಬಿಡ್ತು. ನಾನು ತುಂಬ ಸಫರ್ ಆಗಿಬಿಟ್ಟೆ, ವೀಕ್ ಆಗಿಬಿಟ್ಟೆ. ಆದರೂ ಕೂಡ ನಾನು ಎದೆಗುಂದಿದ್ರು ನನ್ನ ತಂಡ ನನಗೆ ಶಕ್ತಿ ಕೊಡ್ತಾ, ಅವರೆಲ್ಲ ನೀನು ಇಲ್ಲದೆ ಇದ್ದರೂ ನಾನು ಇಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು, ನೋಡಿ ನಾನು ಇಲ್ಲ ಅಂದ್ರೂ ನಾಯಕನಿಲ್ಲದ ಸಮಾಜ ನಿರ್ಮಾಣವಾಗಬೇಕನ್ನೋದು ನನ್ನ ಕನಸು. ನೋಡಿ, ನಾಯಕನಿಲ್ಲದ ಒಂದು ಸಮಾಜ ನಿರ್ಮಾಣ ಆಗಿದೆ ಅನ್ನೋಕ್ಕೆ ನನ್ನ ತಂಡ ಕಾರಣ. ಯಾಕಂದರೆ ಸುಮಾರು ಜನ ಸರ್ ಹೇಳ್ತಾ ಇದ್ರು ಬರೀ ಅನು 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 ಅಂತಂದ್ಬಿಟ್ಟು. ಅನು ಏನೂ ಇಲ್ಲ, ಅನು ಏನನ್ನೋದನ್ನು ನನ್ನ ತಂಡ ತಿಳಿಸ್ಕೊಟ್ಟಿದೆ. ಪ್ರತಿ ಸಾರಿ ನನಗೆ ಸನ್ಮಾನಗಳಾದಾಗ ನಾನು ವೇದಿಕೆ ಮೇಲೆ ಹೋದಾಗ ನನಗೊಬ್ಬಳಿಗೆ ಖುಷಿಯಾಗುತ್ತೆ, ನನ್ನ ತಂದೆ ತಾಯಿ ಖುಷಿ ಪಡ್ತಾರೆ, ನನ್ನ ಕುಟುಂಬಸ್ಥರು ಖುಷಿ ಪಡ್ತಾರೆ. ಆದರೆ ಕೆಲಸ ಕಾರ್ಯ ಮಾಡೋರು, ಒಬ್ಬ ವ್ಯಕ್ತಿ ಬೆಳಿಬೇಕಂತಂದರೆ ಒಬ್ಬ ಕಾರ್ಯಕರ್ತನಿಂದ ಹಿಡಿದು ಒಬ್ಬ ಕೂಲಿ ಕಾರ್ಮಿಕನವರೆಗೂ ಒಂದು ಶ್ರಮ ಇರುತ್ತೆ. ಆದರೆ ಬಿಲ್ಡಪ್ ತೊಗೊಳ್ಳೋದು ಯಾರು? ನಮ್ಮಂಥ ನಾಯಕರು. ಆ ಒಂದು ಸಮಾಜ ನಿರ್ಮಾಣ ಆಗಬಾರ್ದು ಅಂದ್ಬಿಟ್ಟು ನನ್ನ ತಂಡದ ಸಹಕಾರದಿಂದ ನಾನು ಇಷ್ಟೆಲ್ಲ ಮುಂದೆ ಬಂದಿದ್ದೀನಿ. ಅವರೆಲ್ಲ ಹಗಲು ರಾತ್ರಿ ಕಷ್ಟಪಟ್ಬಿಟ್ಟು ಇಷ್ಟೆಲ್ಲ ಶ್ರಮ ವಹಿಸ್ತಾರೆ. ಆದ್ದರಿಂದ ನಾನು ವೇದಿಕೆಗಳನ್ನು ಅಲಂಕರಿಸಲ್ಲ. ಯಾಕಂದರೆ ಸುಮಾರು ಜನ ಎಲ್ಲೋ ಒಂದು ಕಡೆ ವೇದಿಕೆಗಳಂದರೆ ಕೇವಲ ನಮ್ಮಂಥವ್ರು ಮಾತ್ರ, ಬೆಳೆದವ್ರು ಮಾತ್ರ ಕರೀತಾರೆ. ಆದರೆ ನನ್ನ ತಂಡದ ಸದಸ್ಯರನ್ನ ಒಬ್ಬೊಬ್ರನ್ನ ಕೂಡಿಸ್ಬೋದಲ್ಲ, ಅವ್ರಿಗೊಂದು ಅವಕಾಶ ಕೊಡಬೇಕಲ್ಲ, ಅದು ಸಿಗಲ್ಲ. ಅದು ನನಗೆ ತುಂಬ ಬೇಜಾರು. ನಾನು ಸುಮಾರು ಕಡೆ ನಾನು ವೇದಿಕೆಗಳಿಗೆ ಯಾಕೆ ಹೋಗಲ್ಲ, ಸನ್ಮಾನಗಳನ್ನು ಯಾಕೆ ಸ್ವೀಕರಿಸಲ್ಲ ಅಂದರೆ ನನ್ನ ತಂಡಕ್ಕೆ ಸಿಗದೇ ಇರೋ ಒಂದು ಮರ್ಯಾದೆ ನನಗೆ ಯಾಕೆ ಅಂತ. ಪ್ರತಿ ಸಾರಿ ನನ್ನ ತಂದೆ ತಾಯಿ ಖುಷಿ ಪಡಬೇಕಾ? ನನ್ನ ತಂದೆ ತಾಯಿಗೂ ಇನ್ನು ನನ್ನ ಅಕ್ಕ ಅನ್ನೋ ಒಂದು ಹೆಸರು ಬೆಳೆದಿರೋದ್ರಿಂದ ಅವ್ರಿಗೊಂದು ಖುಷಿ ಇರುತ್ತೆ, ಹೆಮ್ಮೆ ಇರುತ್ತೆ. ಆದರೆ ನನ್ನಿಂದ ಬಂದ್ಬಿಟ್ಟು ಇಷ್ಟೆಲ್ಲ ಶ್ರಮಪಟ್ಟು ಕೆಲಸ ಮಾಡ್ತಿದ್ರಲ್ಲ, ಅವ್ರ ತಂದೆ ತಾಯಿಗೆ ಏನು ಉಡುಗೊರೆ ಅಂತ. ಅದಕ್ಕೆ ನನ್ನ ನಾಯಕನಿಲ್ಲದ ಒಂದು ಸಮಾಜ ನಿರ್ಮಾಣ ಆಗಬೇಕು, ಪ್ರತಿಯೊಬ್ಬರು ನಾಯಕರಾಗಬೇಕು, ಪ್ರತಿಯೊಬ್ಬರು ಕೆಲಸ ಕಾರ್ಯಗಳನ್ನು ಮಾಡಬೇಕು. ನಾನು ಸುಮಾರು.